ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಈ ಒಂದು ಬರುತ್ತಿರುವಂತಹ ಮಾಸ ಮಾರ್ಚ್ ಮಾಸದಲ್ಲಿ ಎಲ್ಲರಿಗೂ ಸಹ ಶಿವರಾತ್ರಿ ಹಬ್ಬದ ಆ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು ನಮ್ಮ ಒಂದು ವಿಡಿಯೋವನ್ನ ನಾವು ಮಾರ್ಚ್ ಎಂಟರಂದು ಬರುತ್ತಿರುವಂತಹ ಶಿ ಮಹಾಶಕ್ತಿಶಾಲಿಯಾಗಿರುವಂತಹ ಶಿವರಾತ್ರಿ ಮಹಾಶಿವರಾತ್ರಿಯ ಅಂಗವಾಗಿ ನಾವೆಲ್ಲರೂ ಸಹ ಈ ಒಂದು ಶಿವರಾತ್ರಿನ ಅದ್ದೂರಿಯಾಗಿ ಆಚರಣೆ ಮಾಡ್ತೇವೆ. ಉಪವಾಸ, ವ್ರತ, ಜಾಗರಣೆ ಕೂಡ ಮಾಡ್ತೇವೆ. ಹಾಗೆ ತಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಯನ್ನು ಆ ಒಂದು ಶಿವನ ಪಾದದಲ್ಲಿ ಅರ್ಪಿಸಿ ಸ ಈ ಒಂದು ಸಂಕಲ್ಪದ ರೂಪದಲ್ಲಿ ನಾವು ಪ್ರೇರಣೆಯನ್ನು ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಇನ್ನು ಈ ಒಂದು ಪಂಚಾಕ್ಷರಿಯ ಮಂತ್ರದ ಮೂಲಕ ನಾವು ಈ ಒಂದು ಮಾಸ ಭವಿಷ್ಯವನ್ನು ನಾವು ಒಂದು ಮಾರ್ಚ್ ಮಾಸದ ಮಾಸ ಮಾಸ ಭವಿಷ್ಯ ಪ್ರಾರಂಭಿಸೋಣ. ಹಾಗಾಗಿ ಓಂ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಮಂತ್ರದ ಮೂಲಕ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಧನುರಾಶಿ ಈ ಒಂದು ಮಾಸ ಹೇಗಿದೆ ಎಂಬುದನ್ನು ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ಧನುರಾಶಿ ಈ ಮಾಸದಲ್ಲಿ ಈ ರಾಶಿಯವರಿಗೆ ಫಲದಾಯಕವಾಗಿರಲಿದೆ. ಹಾಗೆ ಪ್ರವಾಸ ಪ್ರಯಾಣದ ಅವಕಾಶಗಳು ಕೂಡ ದೊರಕಲಿದೆ. ಇನ್ನು ವೃತ್ತಿ ದೃಷ್ಟಿಯಿಂದ ನೋಡುವುದಾದರೆ ಕೇತು ಗ್ರಹ ಮಾಸ ಪೂರ್ತಿ ಹತ್ತನೇ ಮನೆಯಲ್ಲಿ ಇರುತ್ತಾರೆ. ಹಾಗಾಗಿ ಈ ರಾಶಿಯವರಿಗೆ ತಮ್ಮ ಒಂದು ವೃತ್ತಿಯಲ್ಲಿ ಅವರಿಗೆ ಮನಸ್ಸು ಕೂಡ ಕಡಿಮೆಯಾಗಿರುತ್ತದೆ. ಇದರಿಂದ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆ ಕೂಡ ಉಂಟಾಗಬಹುದು. ಇನ್ನು ಈ ರಾಶಿಯವರು ಯಾವುದೇ ವ್ಯವಹಾರವನ್ನು ಮಾಡುತ್ತಿದ್ದರೆ ಅವರಿಗೆ ಈ ಒಂದು ಮಾಸದ ಆರಂಭದಲ್ಲಿ ಅನುಕೂಲಕರವಾಗಿರುತ್ತದೆ. ಹಾಗೆ ಸವಾಲುಗಳು ಕೂಡ ಹೊರ ಸವಾಲುಗಳ ಹೊರತಾಗಿಯೂ ಸಹ ಈ ರಾಶಿಯವರು ಅಪಾಯಗಳನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ವ್ಯಾಪಾರವೂ ಸಹ ಹೊಸ ದಿಕ್ಕಿನಲ್ಲಿ ಅಭಿವೃದ್ಧಿಗೊಳಿಸಲು ಪ್ರಯತ್ನಿಸುತ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ ದೇವಗುರು ಗುರುವು ಐದನೇ ಮನೆಯಲ್ಲಿ ಕುಳಿತಿರುತ್ತಾನೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅರ್ಥಗಂಭಿತ ಅರ್ಥಗಂಭಿತ ಜ್ಞಾನವನ್ನು ಕೂಡ ಹೆಚ್ಚಿಸುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ಕೆಲವು ಸವಾಲುಗಳು ಕೂಡ ಎದುರಿಸಬೇಕಾಗುತ್ತದೆ. ನಿಮ್ಮ ನಿರ್ಲಕ್ಷ್ಯ ಮತ್ತು ಅಸಡ್ಡೆ ಕುಟುಂಬದ ಸದಸ್ಯರನ್ನು ತೊಂದರೆಗೆ ಸಿಲುಕಿಸಬಹುದಾಗಿದೆ. ಸ್ವಲ್ಪ ವಿಚಾರ ಮಾಡಿ ಅವರು ಮುಂದೆ ನಡಿಬೇಕಾಗ್ತದೆ ಈ ಒಂದು ರಾಶಿಯವರು. ಇನ್ನು ಪ್ರೇಮಿಗಳಿಗೆ ನೋಡುವುದಾದರೆ ಪ್ರೇಮಿಗಳಿಗೆ ಗುರುವು ಈ ಒಂದು ಮಾಸ ಪೂರ್ತಿ ಐದನೇ ಮನೆಯಲ್ಲಿ ಕುಳಿತಿರ್ತಾನೆ. ಇದರಿಂದ ಪ್ರೀತಿ ಹೆಚ್ಚುತ್ತದೆ. ಇನ್ನು ವಿವಾಹಿತರು ಮಾಸದ ಆರಂಭದಲ್ಲಿ ಕೆಲವು ಸವಾಲುಗಳನ್ನು ಕೂಡ ಜಯಿಸುತ್ತಾರೆ. ಹಾಗೆ ಅವರ ಸಮಸ್ಯೆಗಳಿಗೆ ಅಥವಾ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೂಡ ಹುಡುಕಿಕೊಳ್ಳುತ್ತಾರೆ. ಇನ್ನು ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಈ ಒಂದು ರಾಶಿಯವರು ಆಸ್ತಿ ಖರೀದಿಯಲ್ಲಿ ಅವರು ಹೂಡಿಕೆ ಮಾಡಬಹುದು. ಇದರಿಂದ ಅವರಿಗೆ ಲಾಭದಾಯಕವಾಗ್ತದೆ ಅಂತ ಹೇಳ್ಬೋದು. ಇನ್ನು ವ್ಯವಹಾರ ಕೂಡ ಆ ಅವರಿಗೆ ಚೆನ್ನಾಗಿದೆ, ವ್ಯವಹಾರದಲ್ಲೂ ಕೂಡ ಅವ್ರಿಗೆ ಲಾಭ ಉಂಟಾಗ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ಒಂದು ರಾಶಿಯವರಿಗೆ ಆರೋಗ್ಯ ನೋಡುವುದಾದರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಕಣ್ಣಿನ ನೋವು ಅಥವಾ ಹಲ್ಲು ನೋವಿಂದ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಯಾವುದೇ ವಿಷಯವಾಗಲಿ ಆದಷ್ಟು ನೀವು ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತದೆ. ಎಂಥದ್ದೇ ಸಮಸ್ಯೆ ಉಂಟಾದ್ರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಇನ್ನು ಆ ಯಾವುದೇ ಪ್ರತಿಯೊಂದು ರಾಶಿಯಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತದೆ, ಇಲ್ಲ ಅಂದ್ರೆ ಚಿಕ್ಕ ಪುಟ್ಟ ಸಮಸ್ಯೆ ಕಾಣ್ತದೆ. ಹಾಗೆ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೂ ಸಹ ಚಿಕ್ಕ ಪುಟ್ಟ ಸಮಸ್ಯೆ ಕಂಡು ಬಂದಿಲ್ಲ, ಅದಕ್ಕೆ ಪರಿಹಾರ ಕೂಡ ತಿಳಿಸ್ತೇನೆ. ಅವರು ಒಣ ಗೋಧಿ ಹಿಟ್ಟನ್ನು ತಾಯಿ ಹಸುವಿಗೆ ತಿನ್ನಿಸ್ಬೇಕು. ಖಂಡಿತ ಈ ರೀತಿ ಈ ರೀತಿಯಾಗಿ ನಾವು ಗೋವಿಗೆ ನಾವು ತಿನ್ನಿಸಿ, ತಾಯಿ ಹಸುವಿಗೆ ನಾವು ತಿನ್ನಿಸಿದ್ದೇ ಆದರೆ ನಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆ ಅದು ನಮಗೆ ಗೊತ್ತಾಗದ ರೀತಿಯಲ್ಲಿ ಪರಿಹಾರ ಆಗ್ತಾ ಇರ್ತದೆ. ಖಂಡಿತ ವೀಕ್ಷಕರೇ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.